ಎಲ್ಲಿ ಪಾಪಿ ಕೋಪ ಚೆಲ್ಲ ಬರಿಸೆನಿಂದ ಕೊಲ್ಲದುಳಿಯ ಚೆಲ್ಲ ಬರಿಸೆನಿಂದ ಕೊಲ್ಲದುಳಿಯ
ಅಕ್ಕಿಯಾಗಿರುವೆ ಜಕ್ಕ ಜವಳಿಯಬ್ಬಳು ನಿನ್ನ ಜೊತೆಯಲ್ಲಿದ್ದಾರೆ. ನಮ್ಮವರೆಲ್ಲ ನಿನ್ನನ್ನು ಎದುರಿಸಿ ಭೂಸಾಯಿಗಳಾಗಿದ್ದಾರೆ. ಏಯ್, ಮುಂದುವರಿಯುವುದಲ್ಲಿಗೆ ಬಂದ ಉದ್ದೇಶವೇನು? ಇವಳನ್ಯಾಕೆ ಕರೆತಂದೆ ಹೇಳ.
ನರಕಾಸುರ
ಆ?
ನಿನ್ನ ಉಲ್ಲಾಸ, ನಿನ್ನ ಉತ್ಸಾಹ, ಅದಕ್ಕಿಂತಲೂ ನಿನ್ನ ಧೈರ್ಯಕ್ಕೆ ಮೆಚ್ಚಲೇಬೇಕು.
ಹಾ. ಹ್ಮ್. ಹೆದರಿಕೆಯನ್ನು ನನಗೆ.
ಈ ನಾಡನ್ನು ಪ್ರವೇಶ ಮಾಡಿದಂತಹ ಸಂದರ್ಭ ನಿನ್ನವರನ್ನು ಕಳೆದುಕೊಂಡಾಗ ನೀನೇ ಇದಿರಾಗಿ ರಣಕ್ಷೇತ್ರದಲ್ಲಿ ಕಾಣಿಸಿಕೊಂಡಿದ್ಯಾ.
ಹ್ಮ್ ಹ್ಮ್
ಬಂದವ ಸಾಮಾನ್ಯನು ಹಾಗೆ ಭಾವಿಸಬೇಡ.
ಮತ್ತೇನು
ಸುರನ್ನೆಲ್ಲ ಸೋರಿಸಿ ಅಲ್ಲಿಯ ಸುವಸ್ತುಗಳನ್ನು ಅಪಹರಿಸಿದ್ದೇನ್ನುವಂತಹ ವರ್ತಮಾನ ಸಿಕ್ಕಿದೆ.
ನಾನು ತಂದವ.
ಸುರರ ಪಕ್ಷಪಾತಿಯಾಗಿ ಬಂದವ ಗೋಪಾಲಕೃಷ್ಣ.
ಹಾಗಾದರೆ ದೇವತೆಗಳ ಸಹಾಯಕ್ಕಾಗಿ ಇಲ್ಲಿಗೆ ಬಂದು ಇಲ್ಲಿದ್ದುದನ್ನು ಒಯ್ಯುವ ಯೋಚನೆ.
ಹ ಹ ಹ ಹೌದು,
ಸ್ವರ್ಗವನ್ನು ನರಕ ಮಾಡಿದ್ದೇನೆ, ನಿನ್ನ ಜೀವನವನ್ನು ನರಕವಾಗಿಸ್ತೇನೆ.
ಹ ಹ ನೋಡೋಣ.
ಅಯ್ಯೋ
ರಮಣಯ್ಯನ ಶೌರ್ಯ ವೀರನಿಗೆ ಕುಮತಿ ದಾನವನೊಡನೆ ಸೆಣಸುತ್ತ
ದೇವರೇ, ಸ್ವಾಮಿ,
ಶಮಿಗುರುನಿಗೆ ಹೇಗಿತ್ತು ಕೇಳಿ ಕಮಲನಾಭ.
ದೇವರೇ, ಓ ದೇವರೇ, ಸ್ವಾಮಿ, ನೀವು ಎಲ್ಲಿದ್ದೀರಿ?
ಓ ಓ ಹಾ, ನಾನು ಎಲ್ಲಿದ್ದೇನೆ ಅಂತ ನನಗೆ ಗೊತ್ತಾಗುದಿಲ್ಲ.
ಯುದ್ಧ ಕ್ಷೇತ್ರದಲ್ಲಿದ್ದೀರಿ.
ಎದೆಗೆ ಒದೆದರೆ ನೆತ್ತರು ಕಾಯಕರ.
ಅಯ್ಯೋ ಅಯ್ಯೋ ಅಬ್ಬಾ, ಹಾ,
ಮರೆತ್ರ ನೀವು ಯುದ್ಧಕ್ಕೆ ಬಂದದ್ದನ್ನು ಮರೆತು ಬಿಟ್ರು ಸ್ವಾಮಿ.
ಎಂತದು ಮರೆಯುವುದು? ಒಂದೊಂದು ಪೆಟ್ಟು ಕೊಟ್ಟಿದ್ದಾನೆ, ಹಗಲು ನಕ್ಷತ್ರ ಕಾಣ್ತಾ ಇತ್ತು ನನಗೆ.
ದೇವರೇ, ಅಲ್ಲಿಂದ ಹೊರಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಹೇಳಿದ್ದೀರಿ ನೆನಪುಂಟ ನಿಮಗೆ?
ಓ, ಹೇಳಿದ ಹೌದು, ಹೇಳಿದ ಹಾಗೆ ಮಾಡುವುದಕ್ಕಾಗ್ತದೋ?
ಸುಮನಸರಿಗೆ ಸುರಪೀಠವನ್ನು ಏತೇನೆ ಎನ್ನುವುದಾಗಿ ಭರವಸೆಯ ಮಾತು ಕೊಟ್ಟದ್ದು ಇದೆಲ್ಲ ಮರೆತು ಹೋಯ್ತ ದೇವರ ನಿಮಗೆ?
ಹೇಳಿದ್ದು ಹೌದು, ಗೆಲ್ಲುವುದಕ್ಕಾಗ್ಲಿಲ್ಲ, ಏನು ಮಾಡುವುದು?
ದೇವರ ದೇವರ ಅಂತ ನೀವೇ ಹೇಳಿದ ಮಾತನ್ನು ನಡೆಸಿಕೊಳ್ಳದೆ ಆಗದೆ ಹೋಯ್ತು ಅಂತ ಆದ್ರೆ ಇದೊಂದು ಅಪವಾದವಾಗುವುದಿಲ್ಲವೇ?
ಆ ನನಗಾಗುವುದಿಲ್ಲ, ನನಗೆ ಕುಳಿತಲ್ಲಿಂದ ಏಳುವುದಕ್ಕಾಗುವುದಿಲ್ಲ.
ಹ್ಮ್ ಸ್ವಾಮಿ,
ಅಯ್ಯೋ ಸೊಂಟ ನೋವು, ಕಾಲು ನೋವು, ಅಯ್ಯೋ ಆಗುದಿ.
ದೇವರೇ, ಓ
ಭಾಮ, ನಾವೇನು ಯೋಚಿಸುವುದು ಬೇಡ.
ಹ್ಮ್
ನಾವು ಬಂದ ವಿಚಾರ ಯಾರಿಗೂ ಗೊತ್ತಾಗ್ಲಿಲ್ಲ, ಇಲ್ಲಿಯೂ ಯಾರಲ್ಲಿ ಹೇಳುವುದು ಬೇಡ.
ಆ ಹ್ಮ್
ನಮಗೆ ಏನು ಸಿಗದೆ ಇದ್ರೂ ತೊಂದರೆ ಇಲ್ಲ, ಇಲ್ಲಿಂದ ಹೇಳದೆ ಓಡಿ ಹೋಗುವ.
ಹ್ಮ್ ಸ್ವಾಮಿ, ಸಿಗುತ್ತೆ ಅಂತ ದುಡಿಯುವುದಲ್ಲ ದೇವರೇ. ನಾವು ನಮ್ಮ ಜೀವನದಲ್ಲಿ ಎನ್ನುವಂತ ಕರ್ತವ್ಯವನ್ನು ಯಾವತ್ತೂ ಮರೆಯಕೂಡದು. ಅದಕ್ಕಾಗಿ ನಾವು ದುಡಿಯಲೇಬೇಕು ಈ ಸಮಯದಲ್ಲಿ.
ನಾನು ಜಯ ಸಿಗ್ಲಿಲ್ಲ ಅಂತ ಹೇಳಿದ್ದು.
ಅದಕ್ಕೆ ನೀವು ಹೊರಟದ್ದ?
ನಾವು ಹೋಗುವ ಹೋಗುವ ಹೋಗುವ.
ಏನು ಸ್ವಾಮಿ ಹೋಗುವುದು?
ಹ ಹ ಈ ಪ್ರಸಂಗ ಇಲ್ಲಿಗೆ ಕೊನೆಗೊಳ್ಳಲಿ.
ನಿಮಗಾಗುವುದಿಲ್ಲ ಅಂತ ಆದ್ರೆ ಇಲ್ಲಿಗೆ ಮುಗಿಸುವುದಾ? ಬೇಡ, ನಿಮ್ಮಿಂದ ಆಗದೇ ಇದ್ರೆ ಯುದ್ಧ ನಾನು ಮಾಡ್ತೇನೆ ಅಂದೆ.
ಹೋ, ಎಂತದು?
ನಾನು ಮಾಡ್ತೇನೆ ಯುದ್ಧ ಅಂದೆ.
ನೀನು ನೀನು ಯುದ್ಧ ಮಾಡುವುದಲ್ಲ, ನೀನು ಉದ್ದ ಮಾಡುದು.
ಏನ್ ನಗುದೇನು? ಅದ್ಯಾಕೆ
ಎಂತದು ಯುದ್ಧ ಅಂದ್ರೆ?
ಅಂದ್ರೆ ಅದೆಲ್ಲ ಗೊತ್ತು.
ಯುದ್ಧ ಅಂದ್ರೆ ಏನು? ನನ್ ನನ್ನಂಥವನಿಗೆ ಆಗ್ಲಿಲ್ಲ, ಹೆಣ್ಣಾದಂತಹ ನೀನು ಯುದ್ಧ ಮಾಡಿ ಜಯಿಸುವುದಕ್ಕೆ ಸಾಧ್ಯ ಉಂಟಾ?
ಏನು ಹ್ಮ್ ಹ್ಮ್ ಸ್ವಾಮಿ, ಅಬಲ ಎನ್ನುವುದಾಗಿ ತಾಸಾರ ಭಾವನೆಯಿಂದ ನೋಡಬೇಕಾ ಅಂತ ಅವಶ್ಯಕತೆ ಇಲ್ಲ.
ಓ,
ನಾನು ಯಾರು?
ನೀನೆಲ್ಲಿ ಆದ್ರೆ ನೀನು ಅಡುಗೆ ಕೋಣೆಯಲ್ಲಿ ಸೌಟಿನಲ್ಲಿ ಜಗಳ ಮಾಡ್ಬೇಕಷ್ಟೇ.
ದೇವರೇ, ಗಂಡನ ಮನೆಯಲ್ಲಿರುವಂತಹ ಸಮಯದಲ್ಲಿ ಹೆಣ್ಣಾಗಿ ನಾನು ಯಾವ ರೀತಿಯಾಗಿ ದುಡಿಯಬೇಕು ಅದೆಲ್ಲ ನನಗೆ ಗೊತ್ತುಂಟು.
ಓ, ಹಾ,
ಯುದ್ಧ ಕ್ಷೇತ್ರಕ್ಕೆ ಬೇಕಾದ ಸಿದ್ಧತೆ ಅದೆಲ್ಲ ನನಗೆ ಅರಿತುಕೊಂಡವಳು ಸ್ವಾಮಿ.
ನಿನಗೆ ಗೊತ್ತಿರಬಹುದು ಬಹಳಷ್ಟು, ಆದ್ರೆ ಎಷ್ಟು ಪ್ರಯೋಜನ ಕೊಡ್ತದೆ ಅಂತ ಇರುವುದು.
ಹ್ಮ್
ಓ,
ಸ್ವಾಮಿ, ಈ ಹೊತ್ತಿನಲ್ಲಿ ಪ್ರಯೋಜನ ಕೊಟ್ಟೇ ಕೊಡುತ್ತದೆ.
ಆ
ನಿಮ್ಮ ಒಂದು ಆಶೀರ್ವಾದ ಉಂಟು ಅಂತಾದ್ರೆ ನಾನು ಗೆದ್ದು ಬರ್ತೇನೆ ಅಂದೆ.
ಆ ನಾನು ಆಶೀರ್ವಾದ ಕೊಡುವುದಿಲ್ಲ.
ಯಾಕೆ?
ನಾನು ಸೋತದ್ದಲ್ವ, ಸೋತವನ ಆಶೀರ್ವಾದ ಪಡ್ಕೊಂಡ್ರೆ ನಿನಗೂ ಸೋಲು ಬಂದ್ರೆ
ನಿಮ್ಮದೊಂದು ಒಪ್ಪಿಗೆ ಇದ್ರೆ ಸಾಕು ಸ್ವಾಮಿ, ಒಪ್ಪಿಗೆ ಇದ್ರೆ ಸಾಕು.
ಒಪ್ಪಿಗೆಯೋ? ಆಗ್ಲಿಕ್ಕಿಲ್ವೇ?
ದೇವರೇ, ಸತ್ರಾರ್ಜಿತ ನಮಗಳು ಏನಾಗ್ಲಿಕ್ಕಿಲ್ಲ ಅಂತ ಆಗುತ್ತದೆ ಅಂತ ನಾನು ತೋರಿಸಿಕೊಡ್ತೇನೆ.
ಆಗ್ಲಿಕ್ಕಿಲ್ವೇ? ಆಗ್ಲಿಕ್ಕಿಲ್ವೇ? ಹೌದಾ? ನೋಡೋಣ ನಿನ್ನ ಯುದ್ಧದ ಕ್ರಮ ಹೇಗೆ ಅಂತ ನಾನು ನೋಡ್ತೇನೆ.
ಆದಿ
ಬಿಲ್ಲು.
ಸುಂದರಿ ಸುಂದರಿ ಸುಂದರಿ
ನೀವು ಭಯಗೊಳ್ಳಬೇಡಿ,
ಸಮರವಿದೇಕೆ ಸುಂದರಿ ಸಮರವಿದೇಕೆ ನೀ ಬಂದರೆ ಎನ್ನಯ ಪುರಕ್ಕೆ. ಆ ಸುಂದರಿ ಸಮರವಿದೇಕೆ ಸುಂದರಿ ಸಮರ ಸಮರವಿದೇಕೆ ನೀ ಬಂದರೆ ಎನ್ನಯ ಪುರಕ್ಕೆ, ನೀ ಬಂದರೆ ಎನ್ನಯ ಪುರಕ್ಕೆ. ಚಂದದ ನಿನ್ನನ್ನು ವರಿಸಿ, ಚಂದದಿ ನಿನ್ನನು ವರಿಸಿ ಸುಖ ಹೊಂದವುದೊಳ್ಳಿದು ಗ್ರಹಿಸಿ, ಸುಖ ಹೊಂದುವುದೊಳ್ಳಿದು ಗ್ರಹಿಸಿ. ಸುಂದರಿ ಸಮರವಿದೇಗೆ ನೀ ಬಂದರೆ ಎನ್ನಯ ಪುರಕ್ಕೆ. ಆ
ಹತ್ತಿರ ಹೋಗಬೇಡ, ಅಪಾಯ ಉಂಟು.
ನೀವು ಭಯಗೊಳ್ಳಬೇಡಿ, ನಾನಿದ್ದೇನೆ. ಏನು
ನೋಡು ಅವನ ಚಟ ನೋಡು.
ಬೆಳ್ಳುಳ್ಳಿಯ ಮುಖದವರು.
ಏನು ದರ್ಶನ ಬರುವುದು? ಹ್ಮ್
ಯುದ್ಧೋತ್ಸಾಹ.
ಹೌದು.
ಓ, ಬಹಳ ದೊಡ್ಡ ಬಿಲ್ಲು ನೀನದು.
ಏನಾಗ್ಲಿಕ್ಕಿಲ್ಲ,
ಅದು ನಾನು ಕೊಟ್ಟದ್ದು ನನ್ನ ಬಿಲ್ಲು.
ಇದು ಎಷ್ಟರ ಮಟ್ಟಿಗೂ ಸಾಕು.
ಓ ಸಾಕಪ್ಪ, ಹಿಡ್ಕೊಳ್ಳಿಕ್ಕಲ್ವ?
ಹ್ಮ್ ಹಿಡ್ಕೊಳ್ಳಿಕ್ಕೆ ಯುದ್ಧಕ್ಕೆ.
ಉತ್ಸಾಹದಿಂದ ನಮ್ಮೆದುರು ನಿಂದೆ.
ಹ್ಮ್
ನಿನ್ನಂತಹ ಹೆಣ್ಣಿಗೆ ಯುದ್ಧ ಶೋಭಿಸುವುದಿಲ್ಲ.
ಹ್ಮ್ ಯಾಕೆ?
ನಿನ್ನ ತೋಳುಗಳು ಕಮಲದ ದಂಟುಗಳು, ಆ ಕೈಗಳಿಂದ ಕಠಿಣವಾದ ಧನುಸ್ಸನ್ನೆತ್ತಿ ಪೂರಂಬುಗಳನ್ನು ಹೂಡಲಾರಿ.
ಆ ಹ್ಮ್ ಹ್ಮ್ ಹ್ಮ್
ನೀನು ಬಿಡು, ಯುದ್ಧಾಸಕ್ತಿಯನ್ನು ಬಿಡು.
ಆ ಹ್ಮ್ ಬಿಟ್ಟು
ಇವನನ್ನು ಬಂದ ಹಾಗೆ ಕಳುಹಿಸ್ತೇನೆ.
ಹ್ಮ್ ಕಳುಹಿಸಿ
ನೀನು ಪುರಕ್ಕೆ ಸೇರಿದರೆ ನೋಡೋಣ, ನಮ್ಮ ಮನೆಯಲ್ಲಿ ಕೆಲ ಮಂದಿಗಳಿದ್ದಾರೆ, ಅವರ ಜೊತೆಯಲ್ಲಿ ನಿನ್ನನ್ನು ಸೇರಿಸಿ ಒಟ್ಟಿಗೆ ಒಂದು ಮದುವೆ.
ಆ ಹ್ಮ್ ಹೀಗೆ
ಬಾ ಬಾ.
ಅಡಿ ಅವನಿಗೆ.
ಮಚ್ಚರ ಬಾಯಲ ಪುರ ಮಚ್ಚರ ಬಾಯಲು ಗಾಳಿ ಹುಚ್ಚುರವ ಎಂದಳನೆ ಜನಿಸರು ತನೆಯರಿವೆ ಸುರರಿಚೆ ಸಹಿಸುವುದಿಲ್ಲವೇ.
ಹದಿನಾರು ಸಾವಿರ ಹಿಂಗಳೆಯರೆಲ್ಲರನ್ನು ಜೊತೆಗೂಡಿಸಿಕೊಂಡು ನಿನ್ನ ಸೆರೆಯಲ್ಲಿರಿಸಿದಂತ ನಿನಗೆ ಅಹಂ ಉಂಟು, ನಾನೇನು ಮಾಡಿದರೂ ದಕ್ಕಿಸಿಕೊಳ್ಳುತ್ತೇನೆ ಎನ್ನುವುದಾಗಿ.
ಆ ಭರವಸೆ ನನಗೆ.
ಆ ವಿಶ್ವನಾಯಕನನ್ನು ಗೆದ್ದಿದ್ದೇನೆ ಅಂತ ಅಹಮ್ಮನ್ನು ಬಿಟ್ಟು ಬಿಡು. ಇದೋ ನಾನೇ ಸತ್ಯಭಾಮೆ ಹೊಂದಿದ್ದೇನೆ, ಸತ್ರಾಜಿತನ ಮಗಳು. ಯುದ್ಧ ಕ್ಷೇತ್ರಕ್ಕೆ ಧೈರ್ಯ ಉಂಟು, ಕೆಳಗಿಳಿಯು.
ಏ ಸತ್ತಮ್ಮೆ,
ಏ ಸತ್ತ ಮೇಲೆ ಸತ್ಯಭಾಮೆ ಕಿವಿ ಕೇಳುವುದಿಲ್ವ ನಿನಗೆ?
ಯುದ್ಧಾಸಕ್ತಿ ನಿನಗೆ ನನ್ನ ತೋಳ್ಬಲ ಏನೆಂದು ಅರೆ ಕೆಳರಲ್ಲಿ.
ಹ್ಮ್ ನನಗೆ ಹ್ಮ್ ಆ
ಸತಿ ಪುರುಷರೊಂದಾಗಿ ಸಮರವೇ, ಸತಿ ಪುರುಷರೊಂದಾಗಿ ಸಮರವೇ, ಕತಿಯನ್ನು ಚಡೆಯಿದೆ ದರಗುರುತ.
ಕ್ಷಿತಿ ಕುಮಾರ ಕೈಯಿಂದ ತನ್ನಯ ಮನದಿ ಯೋಚಿಸುತ್ತ, ತನ್ನಯ ಮನದಿ ಯೋಚಿಸುತ್ತ ಶತದಳಾತ್ಮಜಯುಕ್ತ ವರದಲ್ಲಿ, ಶತದಳಾತ್ಮಜಯುಕ್ತ ವರದಲ್ಲಿ ಕ್ಷಿತಿಯೊಳೆಲ್ಲರೂ ಗೆಲ್ಲಲು, ಈ ಕ್ಷಿತಿಯೊಳೆಲ್ಲರೂ ಗೆಲ್ಲಲು ಮಾತಾಪಿತರುಗಳು ಮಾತಾಪಿತರುಗಳು ಹೊರದಿಲ್ಲ ನಿಶ್ಚಯವೆಂದು ನುತಿಸಿದನು. ಕ್ಷಿತಿ ಕುಮಾರ ಕೈಯಿಂದ ತನ್ನಯ ಮನದಿ ಯೋಚಿಸುತ್ತ. ಆ
ಗಂಡ ಹೆಂಡತಿಗಳು ಒಂದಾಗಿ ನನ್ನ ಎದೆಯನ್ನು ಅಪ್ಪಳಿಸುತ್ತಿದ್ದಂತೆ ಭೂಮಿಗೆ ಮೈ ಮೆರೆದಿದ್ದ ನಾನು ಮತ್ತೆ ಜಾಗೃತನಾಗಿ ನಾನು ಭೂಮಿಗೆ ಉರುಳಿದ್ದಲ್ಲ, ಮತ್ತೆ ತಾಯಿಯ ಮಡಿಲನ್ನು ಸೇರಿದೆನು. ಆದುದರಿಂದಲೇ ಈ ರೀತಿಯ ನನ್ನ ಜ್ಞಾಪಕ ಶಕ್ತಿ ಮತ್ತೆ ಜಾಗೃತವಾಗತೊಡಗಿದೆ. ಬ್ರಹ್ಮದೇವ ವರವನ್ನು ಅನುಗ್ರಹಿಸಿದ್ದ. ತಂದೆ ತಾಯಿಗಳಿಂದಲ್ಲದೆ ನಿನಗೆ ಸೋಲಿಲ್ಲ ಮಗನೇ, ಸಾವಿಲ್ಲ ಮಗನೇ. ಆ ವರ ಪ್ರಭಾವ ಏನೆಂದು ನಾನು ಅರ್ಥ ಮಾಡಿಕೊಂಡೆ. ಹಾಗಾದರೆ ಈ ರೀತಿ ನಾನು ಭೂಮಿಗೆ ಬೀಳಬೇಕಾಗಿದ್ದರೆ ಬ್ರಹ್ಮದೇವನ ವರದ ಪ್ರಭಾವವೇ.
ಮತ್ತೊಮ್ಮೆ ತಂದೆ ತಾಯಿಯನ್ನು ನೋಡುವ ಅವಕಾಶವನ್ನು ಈ ಯುದ್ಧ ನನಗೆ ಒದಗಿಸಿಕೊಟ್ಟಿದೆ. ಬಂದವರು ನನ್ನ ಜನನೀ ಜನಕರು. ಅಪ್ಪ, ಅಮ್ಮ, ನೀವಾರೆಂದು ತಿಳಿಯುವ ಭಾಗ್ಯ ಈಗಲೀಗ ನನಗೆ ಪ್ರಾಪ್ತವಾಯಿತು. ಪೂಜ್ಯರಾದ ವಸಿಷ್ಠರ ಕರುಣೆಯಿಂದ ಈ ಲೋಕದ ಬೆಳಕನ್ನು ಕಾಣುತ್ತಾ ಕಾಣುತ್ತಾ ಬೆಳೆಯುತ್ತಿದ್ದೇನೆ. ಯೋ ವೈ ಭೂಮಾ ತತ್ಸುಖಂ ನ ಸುಖಂ ಅಲ್ಪೇ ಅಸ್ತಿ. ಆ ಉಪದೇಶದ ಸಾರ್ಥಕತೆಯನ್ನು ನಾನು ಕಾಣುತ್ತಿರುವುದು ಇಂದು. ನಾನೀಗ ನೋಡುತ್ತಿರುವುದು ಭೂಮವಾದ ಶಾಶ್ವತವಾದ ಸುಖವನ್ನನುಗ್ರಹಿಸುವುದಕ್ಕೆ ಬಂದಿರುವ ಜಗನ್ಯಾಪಕ ಶಕ್ತಿಗಳನ್ನು. ಅಪ್ಪ, ಅಮ್ಮ, ಅಮ್ಮ, ಇನ್ನು ನನಗೇನು ಬೇಕು?
ಓ
ತಾಯಿ ತಂದೆಗಳನ್ನು ಒಮ್ಮೆ ಕಾಣಬೇಕು ಎಂಬ ಆಸೆ ಇತ್ತು. ಇಂದಿಗೆ ಅದು ಪೂರ್ತಿಯಾಯಿತು. ಯಾವುದು ಬೇಕಾಗಿಲ್ಲ. ಇಂದ್ರಾದಿಗಳನ್ನು ಬಲಾತ್ಕಾರವಾಗಿ ಸೋಲಿಸಿ ತಂದಿರುವ ಸಕಲ ಸಂಪತ್ತುಗಳನ್ನು ಸನ್ನಿಧಾನಕ್ಕೆ ನೀಡುತ್ತಿದ್ದೇನೆ. ಅನುಗ್ರಹಿಸುತ್ತಹೋ.
ಮಗನೇ,
ಮೆಚ್ಚಿದೆನು ನಿನ್ನಗಳ ಭಕ್ತಿ ಭಾವಗೆ ನಾನು ಹೆಚ್ಚು ಮಾತುಗಳಿಂದಲೇ ಸಚ್ಚರಿತನೈಸೆ ಮನದಿಚ್ಛೆ ಏನುಂಟದನು ನಿಶ್ಚಯದಿ ತಾನಿವೇ.
ಮಗನೇ ನರಕಾಸುರ, ಮಾಡಿದ ಪಾಪಕ್ಕೆ ಮನಸ್ಸೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ.
ಹ್ಮ್
ಮನಸ್ಸಾಕ್ಷಿಗೆ ವಿರುದ್ಧವಾದಂತಹ ತನ್ನ ನಡತೆ ಎನ್ನುವುದು ನಿನಗೆ ಈಗ ಅರ್ಥವಾಯಿತಲ್ಲ.
ಹೌದು
ತಂದೆ ತಾಯಂದಿರ ಪ್ರೀತಿ ಮಮತೆ ದಕ್ಕದೇ ಇದ್ರೆ ಮಕ್ಕಳು ಕೆಟ್ಟ ದಾರಿಯಲ್ಲಿ ಹೋಗ್ತಾರೆ ಎನ್ನುವುದಕ್ಕೆ ನಿನ್ನ ಜೀವನವೇ ಜ್ವಲಂತ ಸಾಕ್ಷಿಯಾಗಿ ಹೋಯಿತು. ಸರಿಯಾದಂತಹ ಸಂಸ್ಕಾರವನ್ನು ಒದಗಿಸಬೇಕಾದಂತಹ ತಂದೆ ತಾಯಂದಿರು ದೂರ ಇರಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂದೊದಗಿತ್ತು. ಆದರೆ ಈ ಸಂದರ್ಭದಲ್ಲಿ ಸರ್ವಾಪರಾಧವನ್ನು ನೀನು ಕ್ಷಮಿ ನಿನ್ನನ್ನು ಕ್ಷಮಿಸುವ ಮೂಲಕ ನಿನಗೆ ಬದುಕನ್ನು ನೀಡುವುದಕ್ಕೆ ಸದಾ ನಾವು ಸಿದ್ಧರಿದ್ದೇವೆ. ನಿನ್ನ ಅಂತರಂಗದ ಬಯಕೆ ಏನೆನ್ನುವುದನ್ನು ಉಸುರು ಈಡೇರಿಸಿಕೊಡ್ತೇವೆ.
ಭಗವಂತ.
ಹರಿಯ ನಿನ್ನಯ ದಿವ್ಯ ಚರಣ ಈಕ್ಷಿಸಿದ ಮೇಲೆ, ಹರಿಯ ನಿನ್ನಯ ದಿವ್ಯ ಚರಣ ಈಕ್ಷಿಸಿದ ಮೇಲೆ
ಅಮ್ಮ
ಇರುವುದೇ ಬಯಲಾದೆ ಮನದೇ, ಇರುವುದೇ ಬಯಲಾದೆ ಮನದೇ ನಿರತ ಎನ್ನಯ ಪೆಸರು ಧರೆಯಲಿ ಮೆರೆಯುವಂತೆ, ನಿರತ ಎನ್ನಯ ಪೆಸರು ಧರೆಯೊಳು ಮೆರೆಯುವಂತೆ, ಇರಿಸುತ್ತ ಕರುಣವ ಎನ್ನುವುದೇ ಹರೇ ನಿನ್ನಯ ದಿವ್ಯ ಚರಣ ಈಕ್ಷಿಸಿದ ಮೇಲ್ ಇರುವುದೇ ಬಯಲಾಸೆ ಮನದೇ. ಹರಿಯೇ ಆ
ಸರ್ವವ್ಯಾಪ್ತನಾದ ನೀನು ಆಕಾರವನ್ನು ಧರಿಸಿ ನನ್ನ ಕಣ್ಣ ಮುಂದೆ ನಿಂತಿರು. ಹರಿಯೇ, ನಿನ್ನನ್ನು ನೋಡಿದ ಮೇಲೆ, ನನ್ನ ತಾಯಿಯನ್ನು ಕಂಡ ಮೇಲೆ ಬಯಲಾಸೆ ನನಗಿದೆ. ಈ ದೇಹ ಶಾಶ್ವತವಾಗಿ ಉಳಿಯುವಂತಹದ್ದಲ್ಲ. ಆದರೂ ಬದುಕಿಗಾಗಿ ಹೋರಾಟವನ್ನು ನಡೆಸಿದೆ. ಶುಕ್ರಾಚಾರ್ಯರ ಶಿಷ್ಯನಾಗಿ ನಾನು ರಕ್ಕಸನೇ ಆಗಿ ಹೋದೆ. ಆದರೆ ನನ್ನ ಚರಮ ಲಕ್ಷ್ಯ ನಿನ್ನ ದರ್ಶನ. ನಿನ್ನನ್ನು ನೋಡಿದ ಮೇಲೆ ಇತರ ಬಯಕೆಗಳು ಉಳಿಯುವುದಕ್ಕೆ ಸಾಧ್ಯವೇ? ಸ್ವಾಮಿ, ಯಾವುದನ್ನು ಪಡೆದಾಗ ಎಲ್ಲವನ್ನೂ ಪಡೆದಂತಾಗುವುದು, ಯಾವುದನ್ನು ತಿಳಿದಾಗ ಎಲ್ಲವನ್ನೂ ತಿಳಿದಂತಾಗುವುದು. ಆಮೇಲೆ ಮತ್ತೇನನ್ನಾದರೂ ಯೋಚಿಸುವುದಕ್ಕಿದ್ರೆ ನಿನ್ನನ್ನು ನೋಡಿದೆ ಸ್ವಾಮಿ, ನನ್ನ ಹೆಸರು ಸ್ಥಾಯಿಯಾಗಿ ಉಳಿಯುವಂತೆ ಅನುಗ್ರಹವಾಗಬೇಕು.
ಕುಮಾರ.
ಚತುರ್ದಶಿ ನನ್ನ ಹೆಸರಿನಿಂದ ಈ ಚತುರ್ದಶಿ ಲೋಕಪ್ರಸಿದ್ಧವಾಗಲಿ. ಸೂರ್ಯೋದಯಕ್ಕೆ ಮೊದಲೆದ್ದು ತೈಲಾಭ್ಯಂಜನವನ್ನು ಮಾಡಿ ಮಡಿವಸ್ತ್ರಗಳನ್ನುಟ್ಟುಕೊಂಡು ಭಗವಂತನಾದ ನಿನ್ನನ್ನು ಯಾವನು ಅನನ್ಯ ಭಕ್ತಿಯಿಂದ ಧ್ಯಾನಿಸ್ತಾನೋ ಅವನಿಗೆ ನನ್ನ ಹೆಸರಿನ ಲೋಕದರ್ಶನವಾಗದಂತೆ ಅನುಗ್ರಹಿಸು. ಶಾಶ್ವತ ಶಾಂತಿ ಅವನಿಗೆ ಪ್ರಾಪ್ತವಾಗಲಿ ಸ್ವಾಮಿ.
ಕುಮಾರ,
ಆಮೇಲೆ
ಅಳಿಯುವುದು ಕಾಯ, ಉಳಿಯುವುದು ಕೀರ್ತಿ. ಮಣ್ಣಿಗೆ ಮಣ್ಣಾಗಿ ಹೋಗುವಂತಹ ದೇಹ, ಆದರೂ ಮಣ್ಣಿನ ಹಣತೆಯಾಗಿ ಬೆಳಗಬೇಕೆನ್ನುವಂತಹ ನಿನ್ನ ಬಯಕೆ ಯಾವುದುಂಟು ಅದನ್ನು ಈಡೇರಿಸಿಕೊಳ್ಳುವುದಕ್ಕೆ ನಾವು ಸಿದ್ಧರಿದ್ದೇವೆ.
ಪ್ರತಿ ಮನೆ ಮನೆಗಳಲ್ಲಿಯೂ ದೀಪೋತ್ಸವವಾಗಿ ಮಣ್ಣಿನ ಹಣತೆಯಲ್ಲಿ ಉರಿಗೊಳಿಸಿ ಆ ದ್ವೀಪದ ಜ್ವಲನೆಯೊಂದಿಗೆ ಜೀವನದ ಜ್ಯೋತಿ ಏನು ಎಂಬುದನ್ನು ಎಲ್ಲರೂ ತಿಳಿದುಕೊಳ್ಳುವಂತಾಗಲಿ.
ಅ ಹ್ಮ್ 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 ಹ ಹ್ಮ್
ಆ ಶುಭ ವೇಳೆಯಲ್ಲಿ ನಿನ್ನ ಪೂರ್ಣಾನುಗ್ರಹ ನಮ್ಮ ಮೇಲೆ.
ಕಷ್ಟ ಎನ್ನುವಂತಹ ಕತ್ತಲೆ ದೂರವಾಗಿ ಸುಖ ಎನ್ನುವಂತಹ ಬೆಳಕನ್ನು ಕಾಣುವಂತಹ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಅನುಗ್ರಹಿಸುವುದಕ್ಕೆ ನಾನು ಸಿದ್ಧನಿದ್ದೇನೆ.
ಹ್ಮ್.
ಮೋಕ್ಷಕ್ಕೆ ಸಿದ್ಧನ. ಭಾಮ, ನರಕಾಸುರನ ವಧೆ ಎನ್ನುವುದಕ್ಕಿಂತಲೂ ನರಕಾಸುರನಿಗೆ ಮೋಕ್ಷ ಪ್ರಾಪ್ತಿಸಿದ ಹಾಗಾಯಿತು.
ದೇವರೇ, ಹೌದು.
ಹಾಗೆ ಅಂತ ಇವ ಹದಿನಾರು ಸಾವಿರ ಹೆಣ್ಣು ಮಕ್ಕಳನ್ನು ತಂದು ತನ್ನ ಸೆರೆಮನೆಯಲ್ಲಿರಿಸಿದ್ದಾನೆ. ಯಾಕೆ?
ಯಾಕೆ
ಒಂದೇ ಮುಹೂರ್ತದಲ್ಲಿ ಮದುವೆ ಆಗಬೇಕೆನ್ನುವಂತಹ ಕಾರಣಕ್ಕಾಗಿ ಅವರೆಲ್ಲರ ಬಂಧ ಮುಕ್ತಗೊಳಿಸಿದ್ದೇನೆ. ಅವರೆಲ್ಲರೂ ಓಡೋಡಿಕೊಂಡು ಬಂದು ನನ್ನ ಪಾದಮೂಲದಲ್ಲಿ ಕಣ್ಣೀರು ಸುರಿಸ್ತಾ ಇದ್ದಾರೆ. ನಮಗೆ ಮುಂದೇನು ಗತಿ ಎನ್ನುವ ಹಾಗೆ ಅವರು ಯೋಚಿಸ್ತಾ ಇದ್ದಾರೆ.
ಆ
ಅನ್ಯರ ವಶದಲ್ಲಿದ್ದಂತಹ ಹೆಣ್ಣು ಮಕ್ಕಳನ್ನು ಯಾರು ಮದುವೆ ಆಗುವುದಕ್ಕೆ ಮುಂದಾಗ್ತಾರೆ ಹೇಳು?
ಅಲ್ಲವೇ
ಯಾರೂ ಮದುವೆ ಆಗುವುದಿಲ್ಲ. ಹಾಗಾಗಿ ಎಲ್ಲರನ್ನು ನಾನೇ ಮದುವೆ ಆಗ್ತೇನೆ.
ಸ್ವಾಮಿ, ಹೆಚ್ಚಿಗೆ ಹೇಳುವುದಿಲ್ಲ. ಸಮುದ್ರಕ್ಕೆ ಒಂದು ನದಿ ಹೆಚ್ಚಿಗೆ ಆಗ್ತದೆ ಹೇಳಿ.
ಅವರಿಗೊಂದು ಬದುಕನ್ನು ನಾವು ಕಲ್ಪಿಸಿಕೊಡ್ಲೇಬೇಕು. ಜಗತ್ಪತಿಯಾದಂತಹ ನನ್ನನ್ನೇ ಪತಿಯನ್ನಾಗಿ ಸ್ವೀಕರಿಸಬೇಕೆನ್ನುವಂತಹ ಬಯಕೆ ಅವರಿಗಿದ್ರೆ ಅದನ್ನು ಈಡೇರಿಸಿಕೊಡುವುದಕ್ಕಿದ್ದೇನೆ.
ಆ
ಬಂದ ಕಾರ್ಯ ಪೂರ್ಣವಾಯಿತು. ಆ ಸ್ವರ್ಗಲೋಕದ ಸುವಸ್ತುಗಳೆಲ್ಲವನ್ನೂ ಆ ದೇವೇಂದ್ರನಿಗೆ ಒಪ್ಪಿಸುವ ಮೂಲಕ ನಮ್ಮದಾದಂತಹ ಸ್ವಸ್ಥಾನವನ್ನು ಸೇರಿಕೊಳ್ಳೋಣ.
ಸ್ವಾಮಿ ಸ್ವಾಮಿ, ಎಲ್ಲ ಕೆಲಸ ಪೂರ್ಣ ಆಗ್ಲಿಲ್ಲ, ಒಂದು ಇನ್ನೂ ಉಳಿದಿದೆ.
ಆಗ್ಲಿಲ್ವಾ? ಯಾವುದು?
ಪಾರಿಜಾತದ ಮರ ತೋರಿಸ್ತೇನೆ ಅಂತ ಹೇಳಿದ್ದು,
ಓ, ಎಷ್ಟೊಂದು ನೆನಪು ನಿನಗೆ.
ಅದೊಂದು ಬಿಡುವುದಿಲ್ಲ ನಾನು.
ಆಗಲಿ, ಪಾರಿಜಾತದ ಸುಮವನ್ನು ನೋಡುವುದು ಮಾತ್ರವಲ್ಲ, ಆ ವೃಕ್ಷವನ್ನೇ ನೋಡು ಮಾತ್ರವಲ್ಲ, ಭಾಮಾದೇವಿಯವರಿಂದ ಭೂಲೋಕಕ್ಕೆ ಏನಾದರೂ ಒಂದು ಕಾಣಿಕೆ ಕೊಡಲ್ಪಟ್ಟಿದೆ ಎನ್ನುವಂತಹ ಸತ್ಯ ವಿಚಾರವನ್ನು ಮುಂದಿನ ಜನಾಂಗ ತಿಳಿಯುವ ಹಾಗಾಗಬೇಕು. ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು ನೀನು. ಬಾ.
ಆದೀತು.